ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಸರಿನಲ್ಲಿ ಸಂಚಿಕೆ 412ರಲ್ಲಿ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಲಕ್ಷ್ಮಿ ಕೀರ್ತಿ ನೋಡಿಕೊಂಡು ಅದೇ ಬೆಟ್ಟದ ಮೇಲೆ ಬರ್ತಾಳೆ. ಅಂದ್ರೆ ಅವಳ ಫೋನ್ ಎಲ್ಲಿ ಸಿಗುತ್ತೋ ಅದೇ ಬೆಟ್ಟದ ಮೇಲೆ ಬರ್ತಾಳೆ. ಅಲ್ಲಿ ಫೋನ್ ಸಿಗುತ್ತೆ ಹೊರತು ಅವಳು ಸಿಗೋದಿಲ್ಲ. ಅಲ್ಲಿ ಕಿರ್ಚಾಡಿ ಕೂಗಾಡಿ, ಮಾದೇವಯ್ಯ ನಾನು ಬಂದಿದ್ದೀನಿ, ಪ್ಲೀಸ್ ಹೇಳಿ ಕೀರ್ತಿ ಎಲ್ಲಿ ಅಂತ ಕೂಗ್ತಾಳೆ. ಬಟ್ ಅವನಿಗೆ ಕೇಳಿಸುತ್ತೆ, ಆದ್ರೆ ಅವನೇನು ರೆಸ್ಪಾನ್ಸ್ ಮಾಡೋದಿಲ್ಲ. ಇಲ್ಲಿ ಕಾರುಣ್ಯ ಕಾವೇರಿಗೆ ಕಾಲ್ ಮಾಡ್ತಾಳೆ. ಅವಳು ನೋಡಿ ಕೂಡ ಅವಳನ್ನ ಪಿಕ್ ಮಾಡೋದಿಲ್ಲ ಕಾಲನ್ನ. ತಕ್ಷಣ ಅವಳು ಮನೆಗೆ ಬರ್ಲಿಕ್ಕೆ ರೆಡಿ ಆಗ್ತಾಳೆ. ಇಲ್ಲಿ ಫೋನ್ ಸಿಕ್ಕಿರುವಂತ ಖುಷಿಲಿ ಲಕ್ಷ್ಮಿ ಇದನ್ನ ಸ್ಟೇಷನ್ ಕೊಟ್ರೆ ಇದರಿಂದ ಏನಾದ್ರೂ ಒಂದು ಕ್ಲೂ ಸಿಗ್ಬೋದು ಅಂತ ಯೋಚನೆ ಮಾಡ್ತಾಳೆ. ಬಟ್ ಅದನ್ನ ಪ್ಯಾಟ್ರನ್ ಲಾಕ್ ಗೊತ್ತಿರಲ್ಲ. ಇದನ್ನ ವೈಷ್ಣವ್ ಕೂಡ ಕೊಟ್ಟು ಚೆಕ್ ಮಾಡು, ಅಕಸ್ಮಾತ್ ನಿಂಗೆ ಗೊತ್ತಿರುತ್ತೆ ಪ್ಯಾಟ್ರನ್ ಅಂತ ಹೇಳ್ತಾನೆ. ಅವನು ಕೂಡ ಚೆಕ್ ಮಾಡ್ತಾನೆ, ಬಟ್ ಅವನಿಗೆ ಗೊತ್ತಾಗಲ್ಲ, ಮರ್ತೋಗಿದೆ ಅಂತ ಹೇಳ್ತಾನೆ. ತಕ್ಷಣ ಅವನು ಮನೆ ಹೋಗ್ಬೇಕು ಅಂತ ಹೋಗ್ತಾ ಇರ್ತಾನೆ. ಆಗ ಲಕ್ಷ್ಮಿ ಕೇಳ್ತಾಳೆ, ಎಲ್ಲಿ ಹೋಗ್ತಿದ್ದೀರಾ ಅಂತ. ಆಗ ಮನೆಗೆ ಅಂತ ಹೇಳ್ತಾನೆ. ಆಗ ಲಕ್ಷ್ಮಿ ಹೇಳ್ತಾಳೆ, ಏನು ವೈಷ್ಣವ್ ಮನೆಗ? ಈ ಫೋನ್ ಸಿಕ್ಕಿದೆ, ಫೋನ್ ತಗೊಂಡೋಗಿ ಪೊಲೀಸ್ ಸ್ಟೇಷನ್ಗೆ ಕೊಟ್ರೆ ಅಲ್ಲಿ ಕ್ಲೂ ಸಿಗ್ಬೋದು ಅಂತ ಮನೆಗೆ ಅಂತ ಹೇಳ್ತಿದ್ದೀರಾ ಅಂತೆಲ್ಲ ಹೇಳ್ತಾನೆ. ಇಲ್ಲ, ನಾನು ಸ್ಟೇಷನ್ಗೆ ಹೋಗ್ಲೇಬೇಕು ಅಂತ ಅವಳು ಅಲ್ಲಿಂದ ಇಳಿತಾಳೆ. ಅದಾದ್ಮೇಲೆ ಲಕ್ಷ್ಮಿ ಲಕ್ಷ್ಮಿ ಅಂತ ವೈಷ್ಣವ್ ಕೂಡ ಕೇಳ್ತಾನೆ. ಅವಳು ಮಾತು ಕೇಳೋದಿಲ್ಲ, ಇಳಿದು ಹೊರಟೆ ಹೋಗ್ತಾಳೆ. ಇಲ್ಲಿ ಗಂಗಾ ಮತ್ತೆ ಅಜ್ಜಿ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಏನದು ಈ ತೀರ ಆಗ್ತಾ ಇದೆಯಲ್ಲ ಮನೆಯಲ್ಲಿಲ್ಲ ಅಂತ ಅವಳು ಕೂಡ ಯೋಚನೆ ಮಾಡ್ತಾ ಇರ್ತಾರೆ ಇಬ್ರು ಕೂತ್ಕೊಂಡು. ತಕ್ಷಣ ಅಲ್ಲಿಗೆ ಕಾರುಣ್ಯ ಎಂಟ್ರಿ ಆಗ್ತಾಳೆ. ಎಂಟ್ರಿ ಆಗಿದ ತಕ್ಷಣ ಕಾವೇರಿ ಕಾವೇರಿ ಅಂತ ಕೂಗ್ತಾಳೆ. ಅವಳು ರೂಮಲ್ಲಿ ಇರ್ತಾಳೆ. ಇಲ್ಲಿ ಗಂಗಾ ಮತ್ತೆ ಅಜ್ಜಿ ಇಬ್ರು ಕೂಡ ಕೇಳ್ತಾರೆ, ಏನ್ ಕಾರುಣ್ಯ ಅಂತ. ಕಾರುಣ್ಯ ಮಾತ್ರ ಸಿಟ್ಟಲ್ಲಿ ಡೈರೆಕ್ಟ್ ಆಗಿ ಕಾವೇರಿ ರೂಮ್ಗೆ ಹೊರಟೋಗ್ತಾಳೆ. ಗಂಗಾ ತಕ್ಷಣ ವೈಷ್ಣವ್ಗೆ ಕಾಲ್ ಮಾಡಿ, ಕಾರುಣ್ಯ ಆಂಟಿ ಸಿಟ್ ಮಾಡ್ಕೊಂಡು ಮನೆ ಬಂದಿದ್ದಾರೆ, ಕಾವೇರಿ ರೂಮಿಗೆ ಹೋಗಿದ್ದಾರೆ ಅಂತ ವೈಷ್ಣವ್ಗೆ ಕಾಲ್ ಮಾಡಿ ಗಂಗಾ ಹೇಳ್ತಾಳೆ. ಅದೇ ವಿಷಯನ ಲಕ್ಷ್ಮಿ ಕೂಡ ಹೇಳ್ತಾನೆ. ಲಕ್ಷ್ಮಿ ಅವರೇ, ಕಾರುಣ್ಯ ಆಂಟಿ ಮನೆಗೆ ಬಂದಿದ್ದಾರಂತೆ, ಬನ್ನಿ ಹೋಗೋಣ ಅಂತ ಹೇಳ್ತಾಳೆ. ತಕ್ಷಣ ಹೌದಾ ಅಂದ್ಬಿಟ್ಟು ಲಕ್ಷ್ಮಿ ಕೂಡ ಕಾರ್ ಹತ್ಕೊಂಡು ಮನೆಗೆ ಬರ್ತಾ ಇರ್ತಾಳೆ. ಅದಾಗಿ ಸ್ವಲ್ಪ ಹೊತ್ತಾದ್ಮೇಲೆ ಇಲ್ಲಿ ಕಾರುಣ್ಯ ಮತ್ತೆ ಕಾವೇರಿ ನಡುವೆ ಇಬ್ಬರು ಕೂಡ ಮಾತಿನ ಚಕಮಕಿ ನಡ್ತಾ ಇರುತ್ತೆ. ಏನಪ್ಪಾ ಅಂದ್ರೆ, ನನ್ನ ಮಗಳು ಎಲ್ಲಿದ್ದಾಳೆ ಎಲ್ಲಿದ್ದಾಳೆ ಅಂತ ಇಲ್ಲಿ ಕಾರುಣ್ಯ ಕೇಳ್ತಾ ಇರ್ತಾಳೆ. ಬಟ್ ಕಾವೇರಿ ಮಾತ್ರ ಪ್ರತಿ ಸಲ ನಿಮ್ಮ ಮಗಳು ಕಾಣೆ ಆದಾಗ್ಲೂ ನನ್ನ ಹತ್ರನೇ ಬಂದು ಕೇಳ್ತೀಯ, ಲಕ್ಷ್ಮಿಯಲ್ಲಿ ಕೀರ್ತಿಯಲ್ಲಿ ಕೀರ್ತಿಯಲ್ಲಿ ಅಂತ, ಅದಕ್ಕೆ ನಾನೇನ್ ಮಾಡ್ಲಿ ಅಂತ ಕಾವೇರಿ ಉಡಾಫೆಯಾಗಿ ಉತ್ತರ ಕೊಡ್ತಾ ಇರ್ತಾಳೆ. ಅದಕ್ಕೆ ಕಾರುಣ್ಯ ಹೇಳ್ತಾಳೆ, ಹೌದು ನೀನ್ ತಾನೇ ಮಾಡೋದಿವೆಲ್ಲ, ಅವಳನ್ನ ಮೈಂಡ್ ವಾಶ್ ಮಾಡಿ ಮಾಡಿ ನೀನ್ ಹೇಳಿದ್ ಮತ್ತೆ ಕೇಳಿ ಈ ತರ ಮಾಡ್ತಿಲ್ಲ, ಅದಕ್ಕೋಸ್ಕರ ನಿನ್ನೆ ಕೇಳ್ದು ಅಂತ ಅವಳು ಹೇಳ್ತಾಳೆ. ಆಗ ಕಾವೇರಿ ಹೇಳ್ತಾಳೆ, ಹೌದು ಹೌದು, ನಿನ್ ಮಾತು ಕೇಳಲಿಲ್ಲ ಅಂತ ನಿನಗೆ ಅಷ್ಟೊಂದು ಹೊಟ್ಟೆ ಉರಿ ಅಲ್ವಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಕಾವೇರಿ ಆಗ ಅಲ್ಲಿಂದ ಡೈರೆಕ್ಟ್ ಆಗಿ ಒಂದು ಬೀರು ಹತ್ರ ಹೋಗ್ಬಿಟ್ಟು ಅಲ್ಲಿ ಗನ್ ತಗೊಂಡು ತೋರಿಸ್ತಾ ಇರ್ತಾಳೆ. ಇದೇ ಗನ್ನು, ಇದೇ ಗನ್ನಿಂದ ನಿನ್ನ ಮಗಳು ನನಗೆ ಇಟ್ಟು ಸಾಯಿಸ್ತೀನಿ ಅಂತ ನನ್ನ ಎದುರಿಸ್ಲಕ್ಕೆ ಬಂದಿದ್ಲು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಕಾವೇರಿ ಮತ್ತೆ ಹೇಳ್ತಾಳೆ, ನನ್ನ ಬೆಟ್ಟದ ಮೇಲೆ ಕರ್ಕೊಂಡೋಗಿದ್ದು ಅವಳೆ, ಕಿಡ್ನಾಪ್ ಮಾಡಿಸಿದ್ದು ಅವಳೇ, ಆದ್ರೆ ಬೆಟ್ಟದ ಮೇಲ್ಗಡೆ ಏನಾಯ್ತು ಅಂತ ಕೇಳಲ್ವ ಕಾರುಣ್ಯ ಅಂತ ಮತ್ತೆ ಕಾವೇರಿ ಕೇಳ್ತಾಳೆ. ಆಗ ಕಾರುಣ್ಯ ತುಂಬಾ ಶಾಕ್ ಆಗಿ ಏನಾಯ್ತು ಪ್ಲೀಸ್ ಹೇಳು ಹೇಳು ಅಂತ ಕಾವೇರಿಗೆ ಕೇಳ್ತಾಳೆ. ಕಾವೇರಿ ಪ್ಲೀಸ್ ನಿನ್ನ ಕಾಲಿಗೆ ಬೀಳ್ತೀನಿ ಹೇಳು ಅಂತ ಕೇಳ್ತಾಳೆ. ಆಗ ಕಾವೇರಿ ನಾನು ಹೇಳಲ್ಲ ಅಂದ್ರೆ ಏನ್ ಮಾಡ್ತೀಯಾ ಅಂತ ಕೇಳ್ತಾಳೆ. ಅದಾಗಿ ಸ್ವಲ್ಪ ಹೊತ್ತಾದ್ಮೇಲೆ ಕಾವೇರಿ ಕೈಲಿದ್ದ ಗನ್ ಕಿತ್ಕೊಂಡು ಹೇಳಿಲ್ಲ ಅಂದ್ರೆ ಶೂಟ್ ಮಾಡ್ತೀನಿ ಅಂತ ಅವಳು ಕೂಡ ಈ ರೀತಿ ಗನ್ನನ್ನ ಹಿಡ್ಕೊಂತಾಳೆ. ಆಗ ಅವಳು ನನ್ನ ಶೂಟ್ ಮಾಡ್ತೀಯಾ ಶೂಟ್ ಮಾಡ್ತೀಯಾ ಅಂತ ಅವಳು ಕೂಡ ನಾಟಕ ಮಾಡ್ತಾಳೆ. ಅದಾಗಿ ಸ್ವಲ್ಪ ಹೊತ್ತಾದ್ಮೇಲೆ ಪ್ಲೀಸ್ ಪ್ಲೀಸ್ ಹೇಳು ಕಾರುಣ್ಯ ಅಂತ ಅವಳು ಕೂಡ ಕಾವೇರಿ ನಾಟಕ ಮಾಡಕ್ಕೆ ಶುರು ಮಾಡ್ತಾ ಹೋಗ್ತಾಳೆ. ಆದ್ರೆ ಕಾವೇರಿ ಮಾತ್ರ ಏನು ಹೇಳೋದಿಲ್ಲ, ಸುಮ್ಮನೆ ನಾಟಕ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಆ ಕಡೆ ಈ ಕಡೆ ಕಿರ್ಚಾಡ್ತಾಳೆ, ಅಯ್ಯೋ ನನ್ಗೆ ಕಾರುಣ್ಯ ಶೂಟ್ ಮಾಡ್ತಾಳೆ ಹಂಗೆ ಹಿಂಗೆ ಅಂತೆಲ್ಲ ಕಿರ್ಚಾಡ್ತಾಳೆ. ಬಟ್ ಏನು ಕೂಡ ಹೇಳೋದಿಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ಕಾವೇರಿ ವೈಷ್ಣವಿಗೆ ಕಾಲ್ ಮಾಡಿ, ಇಲ್ಲಿ ಕಾರುಣ್ಯ ಆಂಟಿ ಬಂದ್ಬಿಟ್ಟು ನನಗೆ ಗನ್ ತಗೊಂಡು ಎದುರಿಸ್ತಾ ಇದ್ದಾಳೆ, ಸಾಯಿಸ್ತೀನಿ ಅಂತ ಹೇಳಿ ವೈಷ್ಣವ್ಗೆ ಕಾಲ್ ಮಾಡ್ತಾನೆ. ಆಗ ಅಲ್ಲಿ ಗಾಬರಿಯಾಗಿ ಅಮ್ಮ ಏನಾಯ್ತು ಏನಾಯ್ತು ಅಂತ ವೈಷ್ಣವ್ ಕೂಡ ಮನೆ ಕಡೆಗೆ ಬರ್ತಾ ಇರ್ತಾನೆ. ಅಷ್ಟರೊಳಗಡೆ ವಿಧಿ ಮತ್ತೆ ಅಂಕಿತ್ ಇಬ್ರು ಕೂಡ ಕಾಲ್ ಮಾಡಿ ಹೇಳಿರ್ತಾನೆ, ಪ್ಲೀಸ್ ಮನೆಗೆ ಬೇಗ ಹೋಗಿ ಅಂತೇಳಿ ಹೇಳ್ತಾನೆ. ಅಷ್ಟರೊಳಗೆ ವಿಧಿ ಕೂಡ ಅಲ್ಲಿಗೆ ಬರ್ತಾಳೆ. ಬಂದ ತಕ್ಷಣ ವೈಷ್ಣವಣ್ಣ ಕಾಲ್ ಮಾಡಿದ್ರು, ಏನೋ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಲ್ಲಿ ಮೂರ್ ಜನ ಕೂಡ ಡೋರ್ ಹತ್ರ ಬಂದು ಬಡಿಲಿಕ್ಕೆ ಶುರು ಮಾಡ್ತಾರೆ. ಕಾವೇರಿ ಕಾರುಣ್ಯ ಏನಾಯ್ತು ಅಂತ ಇಲ್ಲಿ ಇಬ್ರು ಕೂಡ ಜಗಳಕ್ಕೆ ಬಿದ್ದಿರ್ತಾರೆ. ಇದಿಷ್ಟು ಈ ಸಂಚಿಕೆ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್.